Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ KEA ಅವರ UGCET 2025 option entry first ರೌಂಡ್ನ ಯಾವ ರೀತಿ ಆನ್ಲೈನಲ್ಲಿ ಆಪ್ಷನ್ ಎಂಟ್ರಿ ಮಾಡೋದಂತ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಅಂದರೆ ಗೂಗಲ್ಗೆ ಬಂದು KEA ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ UGCET 2025 ಅಂತ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ UGCET 2025 ಮೊದಲ ಸುತ್ತಿನ ಆಯ್ಕೆ ಪ್ರವೇಶ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದು ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಲಾಗಿನ್ ಪೇಜ್ ಬರುತ್ತೆ. ಸೊ ಇಲ್ಲಿ ನಿಮ್ಮ CET application ನಂಬರ್ನ ಎಂಟ್ರಿ ಮಾಡಿ, ನಂತರ option entry CET number ಅಂತ ಇರುತ್ತೆ. ಜಸ್ಟ್ 5 ನಂಬರ್ ಇರುತ್ತೆ, 2 ಲೆಟರು ಮತ್ತು 3 ಅಂಕಿ ಇರುತ್ತೆ. ಅದನ್ನು ಎಂಟ್ರಿ ಮಾಡಿಕೊಂಡು ನಿಮ್ಮ ವೆರಿಫಿಕೇಷನ್ ಸ್ಲಿಪ್ಪಲ್ಲಿರುತ್ತೆ, ಅದನ್ನು ನೋಡಿಕೊಂಡು ಎಂಟ್ರಿ ಮಾಡಿಕೊಂಡು ಇಲ್ಲಿ ಕ್ಯಾಪ್ಚನ್ ಎಂಟ್ರಿ ಮಾಡಿ ಸೆಂಡ್ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸೆಂಡ್ OTP ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟ್ರಿ ಮಾಡಿ ವೆರಿಫೈ OTP ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ಡೀಟೇಲ್ಡಾಗಿ ನೀವು ಓದ್ಕೊಳ್ಳಿ. ಸೊ ನೀವಿಲ್ಲಿ ಆಪ್ಷನ್ ಎಂಟ್ರಿನ ಮಾಡಬೇಕಂತಂದರೆ KEA ಅವ್ರಿಗೆ 750 ರೂಪಾಯಿ ಫೀಸ್ ಪೇ ಮಾಡಲೇಬೇಕು, ನೀವು ಆಪ್ಷನ್ ಎಂಟ್ರಿ ಸೆಲೆಕ್ಟ್ ಮಾಡಲೇಬೇಕು ಅಂತಂದರೆ. ಸೊ ನೀವೀಗ ಓಕೆ ಕೊಟ್ಟು ನಂತರ 750 ಆನ್ಲೈನ್ ಪೇಮೆಂಟ್ನ ಮಾಡಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ಪೇಮೆಂಟ್ ಮಾಡ್ತೀನಿ. ಪೇಮೆಂಟ್ ಮಾಡಿದ ನಂತರ ಆಪ್ಷನ್ ಎಂಟ್ರಿನ ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ನಂತರ ನಿಮಗೆ ಇಲ್ಲಿ ಪೇ ಆನ್ಲೈನ್ ಅಂತ ಆಪ್ಷನ್ ಇದೆ ನೋಡಿ ಅಡ್ಮಿಷನಲ್ಲಿ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಪೇಮೆಂಟ್ ಆಪ್ಷನ್ಗೆ ಬರುತ್ತೆ. ಸೊ ಅಲ್ಲಿ ಪೇ ಕೊಡಿ. ಕೊಟ್ಟ ನಂತರ ನಿಮಗೆ ಒಂದು QR code ಬರುತ್ತೆ. ಆ QR ಕೋಡ್ನ ಓಪನ್ ಮಾಡಿಕೊಂಡು ನೀವು ಆನ್ಲೈನ್ ಮುಖಾಂತರ ಗೂಗಲ್ ಪೇ, ಫೋನ್ಪೇ, ನಿಮ್ಮ ಯಾವುದೇ ರೀತಿ UPI ಮೂಲಕ ಪೇಮೆಂಟ್ನ ಮಾಡ್ಕೋಬೋದು. ಸೊ ಇಲ್ಲಿ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ. ಕೆಲವು ಟೈಮು ನಿಮಗೆ ಅಕೌಂಟಲ್ಲಿ ಅಮೌಂಟ್ ಕಟ್ಟಾಗುತ್ತೆ, ಬಟ್ ಕೆಲವು ಟೈಮ್ ಪೇಮೆಂಟ್ ಫೇಲ್ ಆಗಿರುತ್ತೆ. ಸೊ ಮತ್ತೆ ಪೇಮೆಂಟ್ ಮಾಡಬೇಕು ಅನ್ನೋ ಆಪ್ಷನ್ ತೋರಿಸುತ್ತೆ. ಸೊ ಅದಕ್ಕೇ ಕೇರ್ಫುಲ್ಲಾಗಿ ಮಾಡಿ ಮಾಡಬೇಕಾದ್ರೆ. ಸೊ ನೀವು ಸ್ಕ್ಯಾನ್ ಮಾಡಿದ ನಂತರ ಡೈರೆಕ್ಟ್ ಪೇಮೆಂಟ್ ಅಲ್ಲೇ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡು ಪೇ ನಾವು ಕೊಟ್ಟು ಪೇಮೆಂಟ್ನ ಮಾಡ್ಕೊಳ್ಳಿ. ಪೇಮೆಂಟ್ ಮಾಡಿದ ನಂತರ ನಿಮಗೊಂದು ರಿಸಿಪ್ಟ್ ಜನ್ರೇಟ್ ಆಗುತ್ತೆ. ಸೊ ಆ ರಿಸಿಪ್ಟ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಳ್ಳಿ, ನಿಮಗೆ ಫ್ಯೂಚರ್ ರೆಫರೆನ್ಸ್ಗೆ ಇಟ್ಕೊಳ್ಳಿ.
ಸೊ ಇವಾಗ ಪೇಮೆಂಟ್ ಮಾಡ್ತಾಯಿದ್ದೀನಿ. ಸೊ ಪೇಮೆಂಟ್ ಆದಮೇಲೆ ಈ ರೀತಿ ನಿಮ್ಗೆ ತೋರಿಸುತ್ತೆ, ಈಗೇನು ಬರ್ತಾಯಿದೆ ಅದೇ ರೀತಿ. ಸೊ ಕೇರ್ಫುಲ್ಲಾಗಿ ಮಾಡಿ, ಯಾಕಂದರೆ ಕೆಲವು ಟೈಮ್ ಡಬಲ್ ಡಬಲ್ ತೊಗೊಬಿಡುತ್ತೆ ಪೇಮೆಂಟು, ಮೀನ್ಸ್ ಮಾಡಲೇಬೇಕಾಗತ್ತೆ ಆಪ್ಷನ್ ಎಂಟ್ರಿ ಮಾಡಬೇಕಂದ್ರೆ. ಸೊ ನೋಡಿ, ಈ ರೀತಿ ಒಂದು ರಿಸಿಪ್ಟ್ ಜನ್ರೇಟ್ ಆಗುತ್ತೆ. ಇದನ್ನು ಪ್ರಿಂಟೌಟ್ ತೊಗೊಳ್ಳಿ. ಪ್ರಿಂಟೌಟ್ ತೊಗೊಂಡ ನಂತರ ನಿಮ್ಮ ಇಲ್ಲಿ ಟ್ಯಾಬು ಪ್ರಿಂಟೌಟಿಗೆ ಸಪ್ರೇಟ್ ಟ್ಯಾಬ್ ಬಂದಿರುತ್ತೆ, ಮೀನ್ಸ್ ಪೇಮೆಂಟ್ ಮಾಡೋಕ್ಕೆ. ಸೊ ನೀವೀಗ ಇಲ್ಲಿ ತೋರಿಸಿ ನೋಡಿ, ಆ್ಯರೋ ಮಾರ್ಕ್ನ ಮೌಸ್ನ ತೊಗೊಂಡೋಗಿ. ಸೊ ಮತ್ತೆ ಬ್ಯಾಕ್ ಬಂದು ಇಲ್ಲಿ ಹೋಮ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ ನೀವು. ಹೋಮ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಅಲರ್ಟ್ ಬರುತ್ತೆ. ಸೊ ಓಕೆ ಕೊಟ್ಟು ಇಲ್ಲಿ ಆಪ್ಷನ್ ಎಂಟ್ರಿ ಅನ್ನೋ ಆಪ್ಷನ್ ಇರುತ್ತೆ ನೋಡಿ, ಆ ಕಾಲಮಲ್ಲಿ ಕ್ಯಾಂಡಿಡೇಟ್ ಆಪ್ಷನ್ ಎಂಟ್ರಿ ಅಂತ ಬರುತ್ತೆ ನೋಡಿ ಅಲ್ಲಿ. ಸೊ ಅದ್ರ ಮೇಲೆ ಇಟ್ಕೊಂಡ್ರೆ ನೀವು ಲಾಸ್ಟ್ ಡೇಟ್ ಯಾವಾಗ ಮತ್ತು ಟೈಮ್ ಎಲ್ಲ ತೋರಿಸುತ್ತೆ, ನೋಡ್ಕೊಳ್ಳಿ ನೀಟಾಗಿ. ನಿಮಗೆ ಅಲ್ಲಿ ಸ್ಯಾಂಪಲ್ಲು ಮತ್ತು ಕೆಲವು ಡೀಟೇಲ್ಸ್ ಇರುತ್ತೆ, ನೋಡ್ಕೊಳ್ಳಿ. ಸೊ ಇವಾಗ ನಾನು ಆಪ್ಷನ್ ಎಂಟ್ರಿನ ಮಾಡ್ತಾಯಿದ್ದೀನಿ. ಸೊ 14th last date ಇದೆ. ಸೊ ಅಷ್ಟರೊಳಗೆ ಮ್ಯಾಕ್ಸಿಮಮ್ ಆಪ್ಷನ್ ಎಂಟ್ರಿಗಳನ್ನ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿಕೊಂಡು I agree ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ರೀತಿ ಆಪ್ಷನ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ತುಂಬ ಥರ ಆಪ್ಷನ್ಗಳು ಬರುತ್ತೆ, ಮೀನ್ಸ್ ಬೇರೆ ಬೇರೆ ರೀತಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮಗೆ ಯಾವ್ಯಾವ ಕೋರ್ಸ್ ಇದೆ ಅನ್ನೋದು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಸೊ ಇವಾಗ ನಾನು ಆ್ಯಕ್ಚುಲಿ ಇಂಜಿನಿಯರಿಂಗ್ಗೆ ನಾನು ಆಪ್ಷನ್ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಾನು ಇಂಜಿನಿಯರ್ ಸೆಲೆಕ್ಟ್ ಮಾಡಿಕೊಂಡೆ. ಸೊ ನಿಮ್ಗೆ ತೋರ್ಸೋಕ್ಕೆ ಸಲುವಾಗಿ ನಿಮಗೆ ಯಾವ್ದ್ಯಾವ್ದು ಇರುತ್ತೆ ಅಂತ ನಿಮ್ಗೆ ನೋಡಿ ಅಲ್ಲಿ ಈ ರೀತಿ ಡಿಫ್ರೆಂಟ್ ಟೈಪ್ಸ್ ಆಫ್ ಆಪ್ಷನ್ಗಳಿರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಇಂಜಿನಿಯರಿಂಗ್ಗೆ ಆಪ್ಷನ್ ಎಂಟ್ರಿ ಮಾಡ್ಕೊತಾಯಿದ್ದೀನಿ. ಸೊ ಅದರಿಂದ ಇಂಜಿನಿಯರ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಕೋರ್ಸ್ ವೈಸು ಮಾಡ್ಕೋಬೋದು ಅಥವಾ ಕಾಲೇಜ್ ವೈಸೂ ಆಪ್ಷನ್ ಎಂಟ್ರಿ ಮಾಡ್ಕೋಬೋದು. ಸೊ ನೀವು ಕೋರ್ಸ್ ವೈಸ್ ಮಾಡಿಕೊಂಡ್ರೆ, ಫಾರ್ ಎಕ್ಸಾಂಪಲ್ ನಿಮಗೆ CS ಬೇಕು ಅಂದ್ಕೊಳ್ಳಿ, CS ಅನ್ನೋ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಪರ್ಟಿಕ್ಯುಲರ್ ಆ CS subject ಮಾತ್ರ ಓಪನ್ ಆಗುತ್ತೆ. ಯಾವ್ಯಾವ ಕಾಲೇಜಲ್ಲಿ CS ಅಂದರೆ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಸಮಥಿಂಗ್ ಅದು ಮಾತ್ರ ಓಪನ್ ಆಗುತ್ತೆ. ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಮಾತ್ರ ಓಪನ್ ಆಗುತ್ತೆ CS option select ಮಾಡಿಕೊಂಡ್ರೆ. ಸೊ ಇಲ್ಲ ನೀವು ಕಾಲೇಜ್ ವೈಸ್ ಮಾಡ್ಕೊತೀನಿ ಅಂತಂದರೆ ನೀವು ಕಾಲೇಜ್ ವೈಸು ಮಾಡ್ಕೋಬೋದು. ನಿಮ್ಗೆ ತೋರಿಸಿ ನಾನು ಕೋರ್ಸ್ ವೈಸ್ ಹೆಂಗೆ ಓಪನ್ ಆಗುತ್ತೆ ಅಂದ್ಬಿಟ್ಟು.
ಸೊ ಆ್ಯಕ್ಚುಲಿ ತುಂಬ ಸ್ಲೋ ಇರುತ್ತೆ ವೆಬ್ಸೈಟು, ಸ್ವಲ್ಪ ತಾಳ್ಮೆಯಿಂದ ಮಾಡಿ, ಓಪನ್ ಆಗುತ್ತೆ ಒನ್ ಬೈ ಒನ್ನು. ಸೊ ನಾನಿವಾಗ ಬರೀ ಪರ್ಟಿಕ್ಯುಲರ್ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಪರ್ಟಿಕ್ಯುಲರ್ ಸಬ್ಜೆಕ್ಟನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಸೊ ಆ ಸಬ್ಜೆಕ್ಟ್ ಯಾವ್ಯಾವ ಕಾಲೇಜಲ್ಲಿರುತ್ತೆ ಎಲ್ಲ ಓಪನ್ ಆಗುತ್ತೆ. ಸೊ ಅಲ್ಲಿಗೆ ನೀವು ನಿಮ್ಮ ಆಪ್ಷನ್ಗಳನ್ನ ಎಂಟ್ರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, 1, 2, 3, 4 ಅಂತ. ಸೊ ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ನಾನು ಆ್ಯಕ್ಚುಲಿ ಇದು ನನಗೆ ಕಂಫರ್ಟಬಲ್ ಅಲ್ಲ, ಬಟ್ ನಿಮ್ಗೆ ತೋರಿಸೋ ಪರ್ಪಸ್ಗೋಸ್ಕರ ನಾನಿಲ್ಲಿ ನಿಮಗೆ ನನಗೆ ಯಾವುದು CS ಬೇಕು, ಸೊ ಅದರಿಂದ CS ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಸೊ CS ಅಂತ ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮಗೆ CS ಯಾವ್ಯಾವ ಕಾಲೇಜಲ್ಲಿದೆ ಆ ಕಾಲೇಜ್ ಲಿಸ್ಟ್ ಪೂರ್ತಿ ತೋರಿಸುತ್ತೆ ನಿಮಗೆ. ಸೊ ನೀವು ಆರ್ಡರ್ ವೈಸ್ ಅದನ್ನಾದರೂ ಮಾಡ್ಕೋಬೋದು. ಸೊ ನನಗಿದು ಕಂಫರ್ಟಬಲ್ ಅಲ್ಲ, ನನಗೆ ಕಾಲೇಜ್ ವೈಸ್ ಬೇಕು. ಅದರಿಂದ ನಾನೇನು ಮಾಡ್ತೀನಪ್ಪ ಅಂತಂದರೆ ಇಲ್ಲಿ ಕಾಲಮ್, ಸೊ ನಾನು ಇವಾಗ ಕಾಲೇಜ್ ವೈಸ್ ಸೆಲೆಕ್ಟ್ ಮಾಡ್ಕೊತೀನಿ. ಕಾಲೇಜ್ ಅನ್ನೋ ಆಪ್ಷನ್ ಇದೆಯಲ್ಲ ನೋಡಿ, ಕೋರ್ಸ್ ಪಕ್ಕ ಈಗ ಟಿಕ್ ಮಾಡ್ತೀನಿ ನೋಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇವಾಗ ಅದು college wise option entry open ಆಗುತ್ತೆ. ಮೀನ್ಸ್ ಒಂದು ಕಾಲೇಜ್ನ ಓಪನ್ ಮಾಡಿದ್ರೆ ಅಲ್ಲಿ CS ಇರುತ್ತೆ, ತುಂಬ ಸಬ್ಜೆಕ್ಟ್ಗಳಿರುತ್ತೆ. ಸೊ ನಿಮಗೆ ಯಾವ್ದು ಬೇಕೋ ಆ ಕಾಲೇಜಲ್ಲಿ ಆ ಪರ್ಟಿಕ್ಯುಲರ್ ಸಬ್ಜೆಕ್ಟನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ನೋಡಿ, ಈ ರೀತಿ ಓಪನ್ ಆಗುತ್ತೆ. ಈಗ ನಿಮ್ಗೆ ಯಾವ ಕಾಲೇಜ್ ಬೇಕು ಆ ಕಾಲೇಜನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವಾಗ ನನಗೆ ಈ ಕಾಲೇಜ್ ಬೇಕು, ಸೊ ಆ ಕಾಲೇಜ್ ಹೆಸರನ್ನ ಅಲ್ಲಿ ಟೈಪ್ ಮಾಡ್ಕೊತೀನಿ. ಸೊ ಟೈಪ್ ಮಾಡ್ಕೊಂಡ ನಂತರ ಆ ಕಾಲೇಜನ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಸರ್ವರ್ ಸ್ವಲ್ಪ ಸ್ಲೋ ಇದೆ ಇವಾಗ, ಸೊ ಅದರಿಂದ ನಿಧಾನಕ್ಕೆ ಓಪನ್ ಆಗುತ್ತೆ. ಸ್ವಲ್ಪ ಪೇಷನ್ಸಲ್ಲಿ ಮಾಡಿ ಮಾಡಬೇಕಾದ್ರೆ. ಸೊ ಈ ರೀತಿ ನಿಮಗೆ CS, EC ತುಂಬ ಆಪ್ಷನ್ಗಳಿರುತ್ತೆ. ನಿಮ್ಗೆ ಯಾವ್ದು ಬೇಕೋ ಆ ಪರ್ಟಿಕ್ಯುಲರ್ ಮಾತ್ರ ಇದು ಮಾಡ್ಕೊಳ್ಳಿ. ಸೊ ಅಲ್ಲಿ ನಂಬರ್ 1 ಅಂತ ಟೈಪ್ ಮಾಡ್ಕೊಳ್ಳಿ. ಸೊ ನಿಮಗೆ ಫಸ್ಟ್ ಇದ್ದರೆ ಫಸ್ಟು. ಸೊ ಇದು ಆದ ತಕ್ಷಣ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ, ಯಾಕಂದರೆ ಅದು ಸೇವ್ ಆಗಿ ನಿಮ್ಗೆ ಇಲ್ಲಿ ಈ ಕಡೆ ಕಾಲಮ್ ತೋರಿಸ್ತಾ ಇದೆ ನೋಡಿ. ಸೊ ಆ ಥರ ಎಂಟ್ರಿ ಮಾಡ್ಕೊಂಡು ನಾನು 1 ಬೈ 1 ಎಂಟ್ರಿ ಮಾಡ್ಕೊಂಬರ್ತಾ ಇದ್ದೀನಿ. ಸೊ ಅದ್ರ ಪಕ್ಕದಲ್ಲಿ ನಿಮಗೆ 1 2 3 4 5 6 save and next. ಪ್ರತಿ 2 ಮಿನಿಟ್ಸ್ಗೂ ನೀವು save and next, save and next ಕೊಡ್ತಾ ಇರಬೇಕಾಗತ್ತೆ. ಇಲ್ಲಾಂದರೆ ಅದು ಸೆಷನ್ ಎಕ್ಸ್ಪೈರ್ಡ್ ಆಗಿಬಿಡುತ್ತೆ. ಆಗಿಬಿಟ್ರೆ ನೀವು ಮತ್ತೆ ಲಾಗಿನಿಂದ ಬರಬೇಕಾಗುತ್ತೆ. ಸೊ ಆ ಉದ್ದೇಶಕ್ಕೆ 1 ಬೈ 1 ಕೊಡಬೇಕಾದ್ರೆ ನೀಟಾಗಿ ಕಾಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು, ಅಥವಾ ಕಾಲೇಜ್ ಕೋಡಾದರೂ ಹಾಕ್ಬೋದು. ನಿಮಗೆ ಕಾಲೇಜ್ ಕೋಡ್ ಇದ್ದರೆ ಈಸಿ ಆಗುತ್ತೆ. ಸೊ ಇಲ್ಲಾಂದರೆ ನೇಮ್ ವೈಸ್ ಬೇಕಾದ್ರೂ ಆಪ್ಷನ್ ಎಂಟ್ರಿನ ಮಾಡ್ಬೋದು. ಸೊ ಇವಾಗ ನಾನು ಯಾವ ರೀತಿ ಮಾಡ್ತಿದ್ದೀನಿ ಆ ರೀತಿ ನೋಡಿಕೊಂಡು ನಿಧಾನಕ್ಕೆ ಆಪ್ಷನ್ ಎಂಟ್ರಿಗಳನ್ನ ಮಾಡ್ಕೊಳ್ಳಿ.
ಸೊ ನಿಮ್ಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸ್ವಲ್ಪ ಲೆಂತಿ ಆದರೂ ವೀಡಿಯೋನ ಡೀಟೇಲ್ಡಾಗಿ ನಿಮ್ಗೆ ಗೊತ್ತಾಗಲಿ. ಮ್ಯಾಕ್ಸಿಮಮ್ ನೀವು ಕಾಲೇಜ್ಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಕಾಲೇಜ್ಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಕಮ್ಮಿ ಕಾಲೇಜು ಸೆಲೆಕ್ಟ್ ಮಾಡ್ಕೊಂಡಷ್ಟು ನೀವು ಸೆಕೆಂಡ್ ತರ್ಡ್ ರೌಂಡ್ಗೆಲ್ಲ ಹೋಗೋದು ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಸೊ ನಿಮ್ಮದು ರ್ಯಾಂಕಿಂಗ್ ಜಾಸ್ತಿ ಇದ್ದಷ್ಟು ನೀವು ಕಾಲೇಜ್ಗಳನ್ನ ಜಾಸ್ತಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ನಿಮಗೆ ಯೂಸ್ ಆಗುತ್ತೆ ಫ್ಯೂಚರಲ್ಲಿ. ಸೊ ಮೀನ್ಸ್ ಒಂದು 10,000 20, 30 ಒಳಗಿದ್ದರೆ ನೀವು ಸ್ವಲ್ಪ ಕಾಲೇಜಸ್ ಇದ್ರೂ ನಿಮ್ಮ CET ranking ಮೇಲೆ ನಿಮಗೆ ಕಾಲೇಜ್ಗಳು ಅಲಾಟ್ ಆಗುತ್ತೆ. ಬಟ್ ಕೆಲವ್ರದ್ದು 60 ಅಬೌವ್ 1 ಲ್ಯಾಕ್ ಎಲ್ಲ ಇದ್ದಾಗ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಸೊ ಅದರಿಂದ ನೀವು ಮ್ಯಾಕ್ಸಿಮಮ್ ಕಾಲೇಜ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಫ್ಯೂಚರಲ್ಲಿ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡು ಮುಂದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ನಿಮಗೆ. ಸೊ ಅದರಿಂದ ನಾನು ಆದಷ್ಟು ಮ್ಯಾಕ್ಸಿಮಮ್ ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಸೊ ನೀಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಗೆ ಯಾವ್ಯಾವ ಕಾಲೇಜ್ ಬೇಕು ಅಂತ. ಇಲ್ಲ ಅಂತ ಅಂದ್ರೂ ನಿಮಗೆ ಕಾಲೇಜ್ಗಳ ಲೀಸ್ಟ್ ಗೊತ್ತಾಗಲಿಲ್ಲ ಅಂತ ಅಂದರೆ ಏನು ಮಾಡಬೇಕಪ್ಪ ಅಂತಂದರೆ ನಿಮಗೆ ತೋರಿಸ್ತೀನಿ ನೋಡಿ, ಒಂದು ಮಾರ್ಕ್ ಮಾಡಿ. ನೀವು ಇಲ್ಲಿ ನೋಡ್ಬೋದು, ನೀವು ಹೋಮು, ಕೋರ್ಸಸ್ಸು, ಕಾಲೇಜಸ್ ಅಂತ ಇರುತ್ತಲ್ಲ. ಸೊ ನೀವು ಕೋರ್ಸ್ ವೈಸ್ ಬೇಕಾದರೂ ನಿಮ್ಮ ಕಾಲೇಜ್ ಅಂದರೆ ಕಾಲೇಜ್ಗಳನ್ನ ನೋಡ್ಕೋಬೋದು, ಅಥವಾ ಕಾಲೇಜ್ ವೈಸ್ನ ಕೋರ್ಸ್ಗಳನ್ನ ನೋಡ್ಕೋಬೋದು. ಮೀನ್ಸ್ ನೀವು ಕಾಲೇಜ್ ವೈಸ್ ಅಂತ ಇದೆಯಲ್ಲ, ಅದನ್ನು ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ನೀವು ನಿಮಗೆ ಪೂರ್ತಿ ಕಾಲೇಜ್ ಲಿಸ್ಟೆಲ್ಲ ಓಪನ್ ಆಗುತ್ತೆ. ಸೊ ಆ ಕಾಲೇಜ್ ಲಿಸ್ಟ್ ಹೋದಾಗ ನೀವು ಆ ಲಿಸ್ಟನ್ನು ನೋಡಿಕೊಂಡು ಒನ್ ಬೈ ಒನ್ ಎಂಟ್ರಿ ಮಾಡ್ಕೊಂಬರ್ಬೋದು. ವಿತ್ ಕಾಲೇಜ್ ಕೋಡ್ ಇರುತ್ತೆ, ಆ ಕಾಲೇಜಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇರುತ್ತೆ ಅನ್ನೋದೆಲ್ಲ ಡೀಟೇಲ್ಡಾಗಿ ಗೊತ್ತಾಗುತ್ತೆ. ಸೊ ನಾನು ನಿಮ್ಮ ರೆಫರೆನ್ಸ್ಗೋಸ್ಕರ ಇಲ್ಲಿ ಈಗ ಆಪ್ಷನ್ ಎಂಟ್ರಿ ಮಾಡ್ತಾಯಿರೋದು ನಾನು ಅದನ್ನು ತೋರ್ಸೋಕ್ಕಾಗಲಿಲ್ಲ. ಸೊ ನೀವು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ, ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಸೊ ಏನಕ್ಕಪ್ಪ ಅಂದರೆ ಕೆಲವು ಕಾಲೇಜಲ್ಲಿ ಕೆಲವು ಸಬ್ಜೆಕ್ಟ್ಸ್ ಇರುತ್ತೆ, ಕೆಲವು ಸಬ್ಜೆಕ್ಟ್ ಇರಲ್ಲ. ಸೊ ನೀವು ಈ ಕಾಲೇಜಲ್ಲಿ ನೀವು ಅಂದ್ಕೊಂಡಿದ್ದ ಸಬ್ಜೆಕ್ಟ್ ಇರುತ್ತೆ ಅಂದ್ಕೊಂಡಿರ್ತಾರೆ, ಬಟ್ ಕೆಲವು ಟೈಮ್ ಆ ಲಿಸ್ಟಲ್ಲಿ ಅದು ಇರಲ್ಲ. ಸೊ ಅದರಿಂದ ನೀವು ಡೀಟೇಲ್ಡಾಗಿ ನೋಡೋ ಪರ್ಪಸ್ಗೋಸ್ಕರ ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ. ಸೊ ಅದೇ ರೀತಿ ನಿಮಗೆ ಆಪ್ಷನ್ ಎಂಟ್ರಿನೂ ಈ ಕಡೆ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಯೂಸ್ ಆಗಲಿ ಅನ್ನೋದಕ್ಕೆ ಕೆಲವು ಇನ್ಫಾರ್ಮೇಷನ್ ಹೇಳ್ತಾಯಿದ್ದೀನಿ ಆ ಉದ್ದೇಶಕ್ಕಷ್ಟೇ. ಸೊ ಮಾಡಬೇಕಾದ್ರೆ ನೀವು ಪರ್ಟಿಕ್ಯುಲರ್ ಇದಕ್ಕೇ ಮಾಡಬೇಕು ಅಂತಲೇ ಇಲ್ಲ. ಇಂಜಿನಿಯರಿಂಗ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಬೇರೆ ಕೋರ್ಸ್ಗಳು, B Pharma, veterinary, BSc agriculture, ಯಾವುದಕ್ಕೆ ಬೇಕಾದ್ರೂ ಅರ್ಜಿ ಹಾಕ್ಬೋದು. ಬಟ್ ನೀವು ಅರ್ಜಿ ಹಾಕಬೇಕಾದ್ರೆ ಅದು ಪರ್ಟಿಕ್ಯುಲರ್ ಕೆಲವು ಕ್ಲೈಮ್ಸ್ ಇರುತ್ತೆ, ಅದನ್ನು ನೀವು ಕ್ಲೈಮ್ ಮಾಡ್ಕೊಂಡಿರಬೇಕು. ಸೊ ಅದರಿಂದ ಇವಾಗ ಇಂಜಿನಿಯರಿಂಗ್ಗೆ ಆ ಥರ ಏನಿಲ್ಲ. BSc agriculture ಆಗಿದ್ದರೆ ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ಕೊಟ್ಟು ಅವನ್ನೆಲ್ಲ ಕ್ಲೈಮ್ ಮಾಡ್ಕೊಂಡಿರಬೇಕು ನೀವು. ಸೊ ಅದರಿಂದ ನಾನಿವಾಗ ಇಂಜಿನಿಯರಿಂಗ್ ಹಾಕ್ತಾರಿಂದ ಅವೆಲ್ಲ ಇರಲ್ಲ. ಸೊ ಅದರಿಂದ ನಿಮಗೆ ಇಂಜಿನಿಯರಿಂಗ್ಗೆ ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಬೇರೆದೂ ಸೇಮ್ ಇರುತ್ತೆ, ಬಟ್ ಸಬ್ಜೆಕ್ಟಲ್ಲಿ ಇಂಜಿನಿಯರಿಂಗ್ ಅಂತ ಸೆಲೆಕ್ಟ್ ಮಾಡಿದ್ದನ್ನು ಬೇರೆ ಈಗ BSc agriculture ಆದರೆ BSc agriculture ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ಕಾಲೇಜನ್ನ ಸೆಲೆಕ್ಟ್ ಮಾಡ್ಕೊಂಡು ಈಗ ಏನು ಪ್ರೋಸೆಸ್ ಇದೆ ಅದು ಸೇಮ್ ಪ್ರೋಸೆಸ್ಸು, ಏನು ಬೇರೆ ಥರ ಬರಲ್ಲ. ನೀವು ಅಲ್ಲಿ ಸಬ್ಜೆಕ್ಟನ್ನು ಮೀನ್ಸ್ ಯಾವ ಕೋರ್ಸ್ ಅನ್ನೋದನ್ನು ನೀವು ಸೆಲೆಕ್ಟ್ ಮಾಡ್ಕೊತೀರ, ಅಷ್ಟೇ ಡಿಫ್ರೆನ್ಸು. ಸೊ ಇದೆಲ್ಲ ಆದಮೇಲೆ ಇದನ್ನು ನೀವು ಎಡಿಟು ಬೇಕಾದರೆ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನೀವು 1 2 3 4 5 6 7 ಅಂತ ಆರ್ಡರ್ ವೈಸ್ ಕೊಡ್ಕೊತೀರಲ್ಲ, ಸೊ ನೀವು ಫಿಫ್ತ್ ಪ್ಲೇಸಲ್ಲಿರೋದನ್ನು ಫಸ್ಟ್ ಪ್ಲೇಸಲ್ಲಿ ಕೊಡ್ಬೋದು ಅಂತಂದರೆ, ಸೊ ನೀವು ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ ನಂಬರ್ 5 ಇರುತ್ತಲ್ಲ, ಅಲ್ಲಿ ಆ ನಂಬರ್ನ ಈ ಕಡೆ ಕಾಲಮಲ್ಲಿ ಬಂದು ಇಲ್ಲಿ ನಂಬರ್ 5 ಅಂತಿರುತ್ತಲ್ಲ, ಅದಕ್ಕೆ ನಂಬರ್ 1 ಅಂತ ಕೊಟ್ಟರೆ ಅದು ನಂಬರ್ 1ಗೆ ಹೋಗಿ ಕೂತ್ಕೊಳ್ಳುತ್ತೆ. ಸೊ ಈಗ 5 ಕಾಲಮ್ ಇರುತ್ತೆ, 5 ಕಾಲಮ್ದ ನೀವು ಎಷ್ಟಕ್ಕೆ ಬೇಕಾದರೂ ಕೊಟ್ಕೋಬೋದು, ಅಥವಾ ಅದನ್ನು ಸೆಕೆಂಡ್ ಅಂತ ಕೊಡ್ಬೋದು, ಥರ್ಡ್, ಫೋರ್ತ್, ಫಿಫ್ತ್, ನಿಮ್ಮ ಪ್ರಿಯಾರಿಟಿ ನಿಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿಯೂ ಎಡಿಟ್ ಮಾಡ್ಕೋಬೋದು. ಸೊ ನಾನಿವಾಗ ಇಲ್ಲಿ ಬರೀ ಆಪ್ಷನ್ ಎಂಟ್ರಿ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಫ್ಯೂಚರ್ಲಿ ಈಗೆಲ್ಲ ಆದಮೇಲೆ ನೀವು ಅಪ್ಡೇಟ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟೌಟ್ ತೊಗೊಂಡ್ಮೇಲೂ ನೀವು ಅದು ಡೇಟ್ ಇದ್ದರೆ ನಿಮ್ಮ ಮುಂದೆನೂ ಆ ಕಾಲೇಜ್ಗಳನ್ನ ನಿಮ್ಗೆ ಬೇಕಾಗಿದ್ದರೆ ಮುಂದಿನ ಕಾಲೇಜ್ಗಳನ್ನ ಆ್ಯಡ್ ಮಾಡ್ಕೋಬೋದು, ಅದನ್ನು ಗೊತ್ತಿರಲಿ. ಸೊ ಈಗ ಒಂದೇ ಸಲಿಗೆ ಎಲ್ಲ ಮುಗ್ದೋಯ್ತು ಅನ್ನೋದು ಆ ಥರ ಏನಿಲ್ಲ. ಫ್ಯೂಚರ್ ಮೀನ್ಸ್ ಇವತ್ತು ಸ್ವಲ್ಪ ಕಾಲೇಜ್ ಮಾಡಿರ್ತಾರೆ ಒಂದು 20-30, ನನಗೆ ಇನ್ನೂ ಸ್ವಲ್ಪ ಕಾಲೇಜ್ ಬೇಕು ಅಂತಂದರೆ ನಾಳೆ ಬಂದು ಮತ್ತೆ ಲಾಗಿನ್ ಮಾಡಿ ಮತ್ತೆ ಆಪ್ಷನ್ ಎಂಟ್ರಿನ ಮಾಡ್ಬೋದು. ಇನ್ನೂ ಒಂದು 20 ನಿಮ್ಗೆ ಎಷ್ಟು ಕಾಲೇಜಸ್ ಇಂಟ್ರೆಸ್ಟ್ ಇರುತ್ತೋ ಅಷ್ಟು ಕಾಲೇಜನ್ನ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಿಮಗೆ ವಿಡಿಯೋ ಲೆಂತಿ ಅನಿಸಿದ್ರೂ ನಿಮಗೆ ವಿಚಾರ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಒಂದೆರಡು ಕಾಲೇಜ್ ಸೆಲೆಕ್ಟ್ ಮಾಡಿ ನಿಮ್ಗೆ ಆಪ್ಷನ್ ಎಂಟ್ರಿ ಮುಗಿಸ್ಬೋದಿತ್ತು. ಬಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸ್ವಲ್ಪ ಲೆಂತಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಿ. ಕೆಲವು ಟೈಮು ಡಬಲ್ ನಂಬರ್ ಎಂಟ್ರಿ ಆದರೆ ಡಬಲ್ ನಂಬರ್ 1 by 1 by 1 ಕುತ್ಕೊಳ್ಳುತ್ತೆ, but ನಿಮಗೆ ಕನ್ಫ್ಯೂಷನ್ ಇರುತ್ತೆ. ನೀವೊಂದು ಲಿಸ್ಟ್ ಮಾಡ್ಕೊಂಡಿರ್ತೀರ ಆರ್ಡ್ರ್ ವೈಸು, ಬಟ್ ಇಲ್ಲೊಂದು ಲಿಸ್ಟ್ ಬಂದಾಗ ನಿಮ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ಈ ಕಾಲೇಜ್ ಸೆಲೆಕ್ಟ್ ಮಾಡೋದನ್ನ ಇಲ್ವಾ ಅನ್ನೋದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ಮಾಡಬೇಕಾದ್ರೆ ನೋಡ್ಕೊಳ್ಳಿ, ಸ್ಕ್ರೋಲ್ ಮಾಡ್ಕೊಂಡು ಸ್ಕ್ರೋಲ್ ಮಾಡ್ಕೊಂಡು ಈ ಕಡೆ ಕಾಲಮ್ ಇದೆಯಲ್ಲ, ಸ್ಕ್ರೋಲ್ ಮಾಡಿಕೊಂಡು ಆಪ್ಷನ್ ಎಂಟ್ರಿಗಳನ್ನ ಮಾಡ್ಕೊಳ್ಳಿ.
ಸೊ ಈ ರೀತಿ ಒನ್ ಬೈ ಒನ್ ಎಲ್ಲ ಎಂಟ್ರಿ ಮಾಡ್ಕೊಂಡ್ಮೇಲೆ ಸೊ ನಿಮಗಿಲ್ಲಿ ಸೇವ್ ನೆಕ್ಸ್ಟ್ ಕೊಟ್ಕೊಂಡು ಎಲ್ಲನೂ ಅಪ್ಡೇಟ್ ಮಾಡಿರ್ತೀರ. ಸೊ ಅದೆಲ್ಲ ಅಪ್ಡೇಟ್ ಮಾಡಿದ್ಮೇಲೆ ಡೌನ್ಲೋಡ್ ಆಪ್ಷನ್ ಎಂಟ್ರಿ ರಿಪೋರ್ಟ್ ಅನ್ನೋ ಆಪ್ಷನ್ ಇದೆಯಲ್ಲ ಅಪ್ಡೇಟ್ ಪಕ್ಕ, ಸೊ ಅಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನೀವು ಎಷ್ಟು ಆಪ್ಷನ್ ಎಂಟ್ರಿಗಳನ್ನ ಮಾಡಿರ್ತೀರ ಅಷ್ಟೂ ನಿಮಗೆ ಒಂದು PDF generate ಆಗುತ್ತೆ, PDF download ಆಗುತ್ತೆ. ಅದನ್ನು ನೀವು ಪ್ರಿಂಟೌಟ್ ತೊಗೊಂಡು ಇಟ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಮ್ಯಾಕ್ಸಿಮಮ್ ಆಪ್ಷನ್ ಎಂಟ್ರಿಗಳನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಏನಪ್ಪ ಅಂತಂದರೆ ನಾನು ಆಪ್ಷನ್ ಎಂಟ್ರಿ ಮುಗೀತು. ಸೊ ನಾನು ಇವಾಗ ಎಷ್ಟು ಮಾಡಿದ್ದೀನಿ ಅಷ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ರಿಪೋರ್ಟ್ನ ಪ್ರಿಂಟೌಟ್ ತೊಗೊತೀನಿ. ಸೊ ಈ ರೀತಿ ಏನೇನು ಕಾಲೇಜ್ ಲಿಸ್ಟ್ ಮಾಡ್ಕೊಂಡಿರ್ತೀರ ಅದು ಪ್ರಿಂಟೌಟ್ ಬರುತ್ತೆ. ಸೊ ಇದನ್ನ ಪ್ರಿಂಟೌಟ್ ತೊಗೊಂಡು ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೋಸ್ಕರ ಇಟ್ಕೊಳ್ಳಿ. ಸೊ ಇದನ್ನು ಪ್ರಿಂಟೌಟ್ ತೊಗೊಂಡು ಇಟ್ಕೊಂಡ್ರೆ ನಿಮಗೆ ಯಾವ್ಯಾವ ಕಾಲೇಜು ಸೆಲೆಕ್ಟ್ ಆಗಿದೆ ಅನ್ನೋದೆಲ್ಲ ನಿಮಗೊಂದು ಗೊತ್ತಾಗುತ್ತೆ. ಸೊ ಇನ್ ಕೇಸ್ ಕೆಲವು ಮಿಸ್ ಆಗಿದ್ರೂ ನೀವು ಇದನ್ನು ನೋಡಿಕೊಂಡು ಮತ್ತೆ ನೀವು ಲಾಗಿನ್ ಮಾಡ್ಕೊಂಡು ಮೀನ್ಸ್ ಆಪ್ಷನ್ ಎಂಟ್ರಿಗೆ ಬಂದು ನಿಮಗೆ ಬೇಕಾದಂಥ ಕಾಲೇಜ್ಗಳನ್ನ ಆ್ಯಡ್ ಮಾಡ್ಕೋಬೋದು, ಡಿಲೀಟ್ ಬೇಡದೇ ಇರೋದನ್ನು ಡಿಲೀಟ್ ಮಾಡ್ಕೋಬೋದು. ಸೊ ಇದೆಲ್ಲ ರೀತಿಯ ಆಪ್ಷನ್ಗಳು ಇರುತ್ತೆ. ಸೊ ನಿಮಗೆ ಆಪ್ಷನ್ ಎಂಟ್ರಿ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಸೊ ನಿಮಗೆ ಯಾವುದೇ ರೀತಿ ಡೌಟ್ ಬಂದ್ರೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Any doubts you can ask me by comment. So ಇದೆಲ್ಲ ಆದ ನಂತರ ನೀವು ಮ್ಯಾಕ್ಸಿಮಮ್ ಲಾಗೌಟ್ ಮಾಡೋದನ್ನು ಲಾಗೌಟ್ ಮಾಡಲೇಬೇಕಾಗತ್ತೆ. ಸೊ ಇಲ್ಲ ನೀವು ಬೇರೆ ಕಡೆ ಓಪನ್ ಮಾಡೋಕ್ಕೆ ಹೋದಾಗ ಕೆಲವು ಟೈಮ್ ಬೇರೆ ಕಡೆ ಸೆಷನ್ ಆ್ಯಕ್ಟಿವ್ ಆಗಿದೆ, ಅದನ್ನು ಲಾಗೌಟ್ ಮಾಡಿ ಅನ್ನೋದೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದರಿಂದ ನೀವು ಇದೆಲ್ಲ ಪ್ರಿಂಟೌಟ್ ತೊಗೊಂಡ ನಂತರ ಮತ್ತೆ ಏನು ಆಪ್ಷನ್ ಎಂಟ್ರಿ ಪೇಜಿಗೆ ಬರ್ತೀರ, ಅಲ್ಲಿಗೆ ಬಂದು ಲಾಗೌಟ್ ಅನ್ನೋ ಆಪ್ಷನ್ ಇರುತ್ತೆ. ಆ ಲಾಗೌಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಎಕ್ಸಿಟ್ ಆಗಿ. ಲಾಗೌಟ್ ಆಗ್ತಾಯಿದ್ದೀನಿ. ಸೊ ವಿಡಿಯೋ ಯೂಸ್ಫುಲ್ ಆಯಿತು ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.